ಬೆಳಗಾವಿಯಿಂದ ಇದೀಗ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪಿಯನ್ನ ಬೆಳಗಾವಿ ಮಾರ್ಕೆಟ್ ಪೊಲೀಸರು ಬಂಧಿಸಿದ್ದಾರೆ. ತುಮಕೂರು ಮೂಲದ ಮೂವತ್ತೆಂಟು ವರ್ಷದ ಮೋಹಿತೆ ನರಸಿಂಹಮೂರ್ತಿ ಈತನ ಬಂಧನವಾಗಿದ್ದು, ಅದಕ್ಕಾಗಿ ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಮುಂದೆ ಸತೀಶ್ ಅಣ್ಣ ಅಭಿಮಾನಿ ಬಳಗದಿಂದ ಪ್ರತಿಭಟನೆ ನಡೆದಿದೆ. ಆರೋಪಿಯನ್ನ ತೋರಿಸುವವರೆಗೂ ನಾವು ಇಲ್ಲಿಂದ ಹೋಗಲ್ಲ ಎಂದು ಘೋಷಣೆಗಳನ್ನ ಪ್ರತಿಭಟನಾಕಾರರು ಕೂಗ್ತಿದ್ದಾರೆ.
ಜೈಲಿಗೆ ಹಾಕಿ ಒಳಗ
Bureau report, M K News, Belagavi.
ಹೋಗಂಗಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ತೋರ್ಸ್ಲೇಬೇಕು, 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 ತೋರ್ಸ್ಲೇಬೇಕು. ಕರ್ನಾಟಕ ಹುಲಿ ಸತೀಶನ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಹುಲಿ ಸತೀಶನ ಜಾರಕಿಹೊಳಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಹುಲಿ ಸತೀಶನ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಹುಲಿ ಸತೀಶನ ಜಾರಕಿಹೊಳಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ತೋರಿಸ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಇಲ್ಲ, ನಾವು ಅವ್ನಿಗೆ ನೋಡ್ಬೇಕು. ಇಲ್ಲ ಅಂದ್ರೆ ನೀವು ಇವರೆಲ್ಲಾರು ಹೋದ್ರು ಕೂಡ ನಾ ರೋಡ್ ಮುಂದೆ ಮಕ್ಕೋತ. ಅವ್ನಿಗೆ ನಾವು ನೋಡ್ಬೇಕು. ನಾವ್ ರಿಕ್ವೆಸ್ಟ್ ಅಷ್ಟ ಮಾಡಿ ಆರೋಪ ಹೌದು ಅಲ್ಲ ಅನ್ನೋದು ನಾವ್ ನೋಡ್ಬೇಕು. ಆ ಮಗ ಹಿಂಗ್ ಮುಖ ಮುಚ್ಕೊಂಡ್ರೆ ಅವ ಆರೋಪಿ ಅನ್ನೋದು ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಅವ್ ಬೈಯುತ್ ಮುಂದೆ ಎದೆ ತಟ್ಟ ಹೇಳ್ಯಾನ. ಈಗ ಎದೆ ತಟ್ಟ ಅವ್ನ್ ನೋಡ್ಬೇಕು. ನಾವ್ ಅವ್ನ್ ನೋಡ್ಲೇಬೇಕು. ನಾವ್ ನೀವ ನಿಮ್ ಕಾಲ್ ಬೀಳ್ತಾನ, ನಿಮ್ ಕಾಲ್ದೊಳಗ್ ನೀರ್ ಕುಡಿತಾನ, ಅವ್ನ್ ನೋಡ್ಲೇಬೇಕು.
ಈಗ ತನಿಖೆ ಮಾಡ್ಬೇಕಾ ಬೇಡ ಹೇಳಿ?
ನಾವ್ ನೋಡ್ಬೇಕು. ನಾವ್ ನೋಡ್ರಿ ಸರ್,
ಅವನ್ನೆಲ್ಲ ಇಲ್ಲಿ ತರ್ಲಿಕ್ಕೆ ಬರೋದಿಲ್ಲ ಅವ್ನಿಗೆ ಇವೆಲ್ಲ ಇಲ್ಲಿ.
ಸರ್, ನಮ್ಮದ ಸಾಹೇಬರು ಶಿಸ್ತಿನ ಸಿಪಾಯಿ, ನಾವು ಅವ್ರ ಫಾಲೋವರ್ಸು ಶಿಸ್ತಿನ ಸಿಪಾಯಿ. ನಾವು ಪ್ರಾಮಿಸ್ ಮಾಡ್ತೇವಿ, ಬಟ್ ನಮ್ ಸಾಹೇಬ್ರನ್ನ ಬೇದಾವ್ ಇವನೋ ಹೌದ್ರ ಬ್ಯಾರೆ ಫೋಟೋ ವೈರಲ್ ಆಗಾಕತ್ತಾವ. ನಾವ್ ಅವ್ನ್ ನೋಡ್ಲೇಬೇಕು. ನಾವ್ ಪ್ರಾಮಿಸ್ ಮಾಡ್ತೇವಿ, ಯಾರೂ ಕೂಡ ಅವನಿಗೆ ಏನೂ ನಾವ್ ಮಾಡಂಗಿಲ್ಲ. ಬಟ್ ಇವ ಆರೋಪಿ ಅನ್ನೋದು ನೀವ್ ತೋರ್ಸ್ಬೇಕು. ಏ ದೇವರಾನಿಗೂ ನೋಡ್ರಿ, ಯಾರ್ ಏನ್ ಮಾಡ್ತಾರ ಗೊತ್ತಿಲ್ಲ. ನನಗೋಸ್ಕರ ಸತೀಶಣ್ಣ ಜಾರಕಿಹೊಳಿ ನನ್ನ ತಾಯಿ ಜಾಗ ಕೊಟ್ಟಿದ್ದಾನೆ. ಇವತ್ತು ನಾ ಸತ್ರೆ ಪರವಾಗಿಲ್ಲ, ನಾವ್ ಯಾರೋ ನಿದ್ದೆ ಮಾಡಿಲ್ಲ. ಇವತ್ತು ಅವ್ನ್ ತೋರ್ಸ್ಬೇಕು, ಇಲ್ಲಾಂದ್ರೆ ನೀವು ನಮಗೆ ಜೈಲಿಗೆ ಕಳಿಸ್ಬೇಕು. ನೀವು ನಮಗೆ ಜೈಲಿಗೆ ಕಳಿಸಿದ್ರೆ ಕೂಡ ಪರವಾಗಿಲ್ಲ. ಆಯೇಷ ಸನದಿ ಒಂದು ಹನಿ ನೀರ್ ಕುಡಿಯಂಗಿಲ್ಲ. ಇವ್ರೆಲ್ಲಾರು ಕೂಡ ಹೋದ್ರೆ ನಮ್ಮ ತಾಯಿ ಹನಿಗಿದೆ, ಅವ್ನು ನೋಡೋ ಮಟ್ಟ ನಿಮ್ ಟೆನ್ಷನ್ ಬಿಟ್ಟು ನಾ ಹೋಗಂಗಿಲ್ಲ. ಆತರ ಮ್ಯಾಲೆ ನೀ ಇಪ್ಪತ್ತು ವರ್ಷ ನನಗೆ ಶಿಕ್ಷೆ ಕೊಟ್ರು ಪರವಾಗಿಲ್ಲ, ನಾ ಇಲ್ಲೇ ಕೊಂಡ್ರಾಕೆ ಇವ ಹೋದ್ರು ನಾ ಹೋಗಂಗಿಲ್ಲ. ನಾನು ತೋರ್ಸ್ಲೇಬೇಕು. ನಿಮ್ ಕಾಲ್ ಬೇಕಾದ್ರೆ ಅವ್ ನನ್ನ ತೋರ್ಸ್ಬೇಕು, ನೀವು ತೋರ್ಸ್ಲೇಬೇಕು.
ಎಲ್ಲ ಮೇಡಮ್ ಕೇಳಿ ಮೇಡಮ್, ಸ್ವಲ್ಪ ಕೇಳಿ,
ನಾವ್ ನೋಡ್ಲೇಬೇಕು. ಅವ್ ಏನು ಅವು ನಾವ್ ಮಾಡಂಗಿಲ್ಲ.
ಸ್ವಲ್ಪ ಕೇಳಿ ನನ್ನ ಮಾತು,
ನಾ ನೋಡ್ಲೇಬೇಕು. ನಾ ನೋಡು ಮಟ್ಟ ಹೋಗಂಗಿಲ್ಲ.
ಸ್ವಲ್ಪ ಕೇಳಿ. ನಾವು
ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಮಾಡ್ಯ ನಾವು.
ಸ್ವಲ್ಪ ಕೇಳಿ ಬಿಡ್ರಿ, ಅದನ್ನ ಮೈಕೆಲ್ಲ ಬಿಡ್ರಿ, ಮೈಕೆಲ್ಲ ಹಚ್ಚಿ ಹೋಗ್ಬೇಡಿ. ಸ್ವಲ್ಪ ಕೇಳ್ರಪ್ಪ, ಕೇಳಿ.
ನಾ ದೂರ ನಿಂತು ನೋಡಿ, ನಿಮ್ಮ ಕೈ ಮುಗಿದು
ನಮ್ಮ ಮೇಲೆ ನಂಬಿಕೆ ಇದೆಯಲ್ಲ.
ನಾವು ನಂಬಿಕೆ ಅಲ್ಲ, ನೋಡ್ಬೇಕು.
ತ್ರೀ ಡೇಸ್ ಆಯ್ತು ನಾವು ನಿದ್ದೆ ಮಾಡ್ಲಾರ್ದ. ಅವನು ಅಲ್ಲಿಂದ ಬಿಡಿ ಮೇಡಮ್, ಮತ್ತೆ ಮೈಕ್
ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ದಾರಿಗೆ ನಾವು ಧನ್ಯವಾದ ಹೇಳ್ತೇವಿ. ಆದ್ರೆ ಕೂಡ ನಮ್ಗೆ ಆರೋಪಿನ ತೋರ್ಸ್ಲೇಬೇಕು. ನಮ್ಮ ಮನಸ್ಸ ನಾವು ಶಾಂತಿಪ ನಮ್ಮ ತಂದಾರ ಪೊಲೀಸರ ಇವೇ ಅನ್ನೋದು ನಮಗ್ ಗೊತ್ತಾಗ್ಬೇಕು. ನಾವ್ ಯಾರೂ ಕೂಡ ಸಿಪ್ಪಿ ಶಿಸ್ತಿನ ಸಿಪಾಯಿ, ನಮ್ಮ ಸಾಹೇಬ್ರ ಅವ್ರ ಫಾಲೋವರ್ಸ್ ಕೂಡ ಶಿಸ್ತಿನ ಸಿಪಾಯಿ. ನಾವ್ ಅವ್ನಿಗೆ ನೋಡೋರು ಅಷ್ಟೇ.
ಈಗ ಅದು ಡಿ ಎಸ್ ಪಿ ಸಾಹೇಬ್ರ ಹಂತದಲ್ಲಿ ಅದು ತನಿಖೆ ಆಗ್ತಾ ಇದೆ. ಅವ್ನು ತಗೊಂಡು ಈಗ ಸಿಟಿಯಿಂದ ಹೊರಗೆ ಹೋಗಿದ್ದಾರೆ, ಬರ್ಲಿಕ್ಕೆ ಲೇಟ್ ಆಗ್ತಿತ್ತು.
ನಾವ್ ಎಟ್ಟೋದಾಗ್ಲಿ ನಾವ್ ಇಲ್ಲೇ ಕೂಡ್ತೇವಿ.
ಅಲ್ಲ, ನಾವು ಬಂದ ತಕ್ಷಣ ಅವ್ನು ಬಂದ್ ಆರೋಪಿನ ಬಂದ್ ಮೈಕ್ ಬಂದ್ ಮಾಡಿ ಆರೋಪಿನ ಅವನೇ ತಗೊಂಡ್ ಬಂದಿದ್ದೇವೆ, ವೆರಿಫೈ ಮಾಡಿ ತಗೊಂಡ್ ಬಂದಿದ್ದೇವೆ ಆರೋಪಿನ.
ನಾವ್ ಸರ ನಾವ್ ಇಲ್ಲೇ ಕೂಡ್ತೇವಿ.
ಅವನಿಗೆ ನಾವು ಆರೋಪ ಆಯ್ತು, ನಾವು ಅವನಿಗೆ ಇಲ್ಲಿ ಸ್ಟೇಷನ್ ಇಲ್ಲೇ ಕುತ್ಕೊಂಡು ಸೈಡು ಎಷ್ಟೇ ಅವ್ನು ಲೇಟ್ ಆಗುತ್ತೆ.
ನಾವ್ ನೀವು ದೂರ ಓದಿರಿಲ್ಲ ಅವನ್ಗೆ, ನಾವ್ ಇಲ್ಲೇ ಕೂಡ್ತೇವಿ. ಕರ ನಮ್ಮನ್ನ ತೋರ್ಸ್ರಿ. ಇಲ್ಲ, ನಾವ್ ಇಲ್ಲೇ ಕೂಡ್ತೇವ್ರಿ. ನಾವ್
ನೀವು ಅವನೊಂದು ತಪ್ಪು ಮಾಡಿದಾರಂತ ಹೇಳಿ ನೀವು ರೋಡ್ ಮೇಲೆ ಕೂತು ನೀವು ಕಾನೂನು ಇದು ಮಾಡಕ್ ಹೋಗ್ಬೇಡ್ರಿ.
ಸರ ಸರ ನಾವ ಆದ ಮಾತ ಸಾವಿರಾರು ಜನ ಜೀವ ಅದು. ಇವತ್ತು ಇವತ್ತ ಇಟ್ಟ ಧೈರ್ಯ ಏ ಜನ್ಗಪ್ಪ ಇಟ್ಟ ಧೈರ್ಯದಿಂದ ಎಲ್ಲಾರು ನಿಂತಿದ್ರಲ್ಲ, ನಮಗ ಬದುಕಿದ್ದ ದೇವ್ ಬಗ್ ಬಗೆ ನಮ್ ಉಳಿಸಿ ಇವತ್ತ ನಮ್ಗ ಜಗತ್ತು ನೋಡ್ದಂಗ.
ಗೊತ್ತು ಮೇಡಮ್, ನಮ್ದು ಗೊತ್ತು.